ಬಿಜೆ ಹಾಸ್ಟೆಲ್ ಆವರಣದಲ್ಲಿ ಅವಶೇಷಗಳನ್ನ ತೆರವು ಮಾಡುವ ಕಾರ್ಯ ಭರದಿಂದ ಸಾಗ್ತಾ ಇದೆ. ಅವಶೇಷ ತೆರವುಗೊಳಿಸುವುದಕ್ಕೆ ಕಾರ್ಯಾಚರಣೆ ಆರಂಭವಾಗಿದೆ. ಮೇಡೆ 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 ಅಂತ ಸಂದೇಶ ಬಂದಿತ್ತು. ಅಪಘಾತಕ್ಕೂ ಮುನ್ನ ಎಟಿಸಿಗೆ ಪೈಲಟ್ ಸಂದೇಶವನ್ನು ರವಾನಿಸಿದ್ರು. ತುರ್ತು ನೆರವನ್ನ ಕೂಡ ಡ್ರೀಮ್ ಲೈನರ್ ಕೋರಿದ್ರು. ಅಪಘಾತಕ್ಕೂ ಮುನ್ನ ದುರಂತದ ಸುಳಿವನ್ನ ಕೂಡ ಪೈಲಟ್ ನೀಡಿದ್ರು. ಹೀಗಂತ ಕೇಂದ್ರ ಸಚಿವ ರಾಮಮೋಹನ್ ನಾಯ್ಡು ಮಾಹಿತಿಯನ್ನ ರವಾನಿಸಿದ್ದಾರೆ. ಪೈಲಟ್ನಿಂದ ಬಂದ ಕಡೆಯ ಸಂದೇಶ ಇದು ಅನ್ನುವಂಥ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ದುರಂತದ ಬಗ್ಗೆ ವಿಮಾನಯಾನ ಸಚಿವ ಮೊದಲ ರಿಯಾಕ್ಟ್ ಕೊಟ್ಟಿರೋದು ಅಂದ್ರೆ ಆ ದುರಂತ ಏನು ಸಂಭವಿಸ್ತು ಆ ಸಂದರ್ಭದಲ್ಲಿ ಮೇಡೆ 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 ಅಂತ ಸಂದೇಶ ಕೂಡ ರವಾನೆಯಾಗಿತ್ತಂತೆ. ಅಂದ್ರೆ ಅದರ ಅರ್ಥ ತುರ್ತು ನೆರವನ್ನ ಡ್ರೀಮ್ ಲೈನರ್ ಕೋರ್ಕೊಂಡಿದ್ರು, ಅಪಘಾತ ಆಗತ್ತೆ ಅನ್ನುವಂಥ ಸುಳಿವಿತ್ತು, ಹಾಗಾಗಿ ದುರಂತ ನಡಿಬಾರ್ದು ಅನ್ನುವಂಥ ಕಾರಣಕ್ಕೆ ಸಂದೇಶವನ್ನ ರವಾನಿಸ್ಕೊಂಡಿದ್ರು ಅಂತ ಈಗಾಗಲೇ ಕೇಂದ್ರ ಸಚಿವ ಸಂದೇಶವನ್ನ ರವಾನಿಸಿರೋದು. ಇಡೀ ರಾಷ್ಟ್ರವನ್ನ ಬೆಚ್ಚಿ ಬೀಳಿಸಿದಂತ ದುರಂತ ಅವತ್ತಿನ ದಿನ, ಅಂದ್ರೆ ಗುರುವಾರದ ದಿನ ಕರಾಳವಾದಂತಹ ದಿನ ಅಂತಾನೆ ಹೇಳ್ಬೇಕು. ಅವತ್ತಿನ ದಿನ ಯಾರು ಕೂಡ ಊಹೆ ಮಾಡ್ಕೊಳ್ದೇ ಇರುವಂತ ಘಟನೆ ನಡೆದೋಯ್ತು. ಅವತ್ತು ಯಾವ ರೀತಿ ಸಂದೇಶ ರವಾನೆ ಆಗಿತ್ತು ಅಥವಾ ಅಲ್ಲಿನ ಘಟನೆಗಳು ಏನಿತ್ತು ಎಲ್ಲವೂ ಕೂಡ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರಿಜಿಸ್ಟರ್ ಆಗಿರತ್ತೆ. ಪ್ರತಿಯೊಂದು ಆಗು ಹೋಗುಗಳು ಅಥವಾ ಘಟನೆಗಳನ್ನ ಅದು ರೆಕಾರ್ಡ್ ಮಾಡ್ಕೊಂಡಿರತ್ತೆ. ಆ ಸಂದರ್ಭದಲ್ಲಿ ಪೈಲಟ್ ಒಬ್ರು ತುರ್ತು ನೆರವನ್ನ ಅಥವಾ ಸಹಾಯ ಹಸ್ತವನ್ನ ಕೋರಿದ್ರು. ಯಾವ ಕಾರಣಕ್ಕೆ ಆ ಘಟನೆ ನಡೆಯುತ್ತೆ ಅಂತ ಕೂಡ ಅವರು ಊಹೆನ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಮೇಡೆ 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 ಅಂತ ಕೂಕೊಂಡಿದ್ರಂತೆ. ಈ ಒಂದು ದೃಶ್ಯಾವಳಿಗಳು ಅಥವಾ ಆ ಘಟನೆಯನ್ನ ಕುರಿತು ಈಗಾಗಲೇ ಸಂದೇಶವನ್ನ ಕೂಡ ನೀಡಿರೋದು. ಮೇಡೆ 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 ಅಂತ ಮೂರು ಮೂರು ಬಾರಿ ಸಂದೇಶ ಕೂಡ ರವಾನೆ ಆಗಿತ್ತು. ಇದನ್ನ ಖುದ್ದಾಗಿ ಕೇಂದ್ರ ಸಚಿವರು ಹೇಳ್ಕೊಂಡಿರೋದು. ತುರ್ತು ಸೇವೆಯನ್ನ ಕೇಳಿದ್ರು, ಅಪಘಾತಕ್ಕೂ ಮುನ್ನ ದುರಂತದ ಸುಳಿವು ಸಿಕ್ಕಿತ್ತು ಅನ್ನೋದನ್ನ ರಾಮಮೋಹನ್ ನಾಯ್ಡು ಕೇಂದ್ರ ಸಚಿವರು ಮಾಹಿತಿಯನ್ನ ರವಾನೆಯನ್ನ ಮಾಡಿದ್ದಾರೆ. ಈ ಘನಘೋರ ದುರಂತದ ದೃಶ್ಯಾವಳಿಗಳು ಕೆಲವೊಂದಷ್ಟು ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರಿಜಿಸ್ಟರ್ ಆಗಿರತ್ತೆ. ಹಾಗಾಗಿ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಏನೇನು ಸಂದೇಶಗಳು ರಿಜಿಸ್ಟರ್ ಆಗಿತ್ತು ಅಥವಾ ಏನ್ ಸೇವ್ ಆಗಿತ್ತು ಡೇಟಾಗಳು ಎಲ್ಲವನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಅಂಶ ಕೂಡ ಬಹಿರಂಗವಾಗಿರೋದು. ಆ ವಿಚಾರವನ್ನ ಇದೀಗ ಕೇಂದ್ರ ಸಚಿವರೇ ಖುದ್ದಾಗಿ ರವಾನಿಸಿರೋದು ವಿಚಾರವನ್ನ, ಯಾವ್ಯಾವ ದೃಶ್ಯಾವಳಿಗಳು ಅಥವಾ ಹೇಗೆಲ್ಲ ದುರಂತದ ಘಟನೆಗಳು ನಡೆದಿತ್ತು ಇದನ್ನೆಲ್ಲ ಕೂಡ ಕೇಂದ್ರ ಸಚಿವರೇ ಹೇಳ್ಕೊಂಡಿರೋದು. ಅವತ್ತಿನ ದಿನ ಪೈಲಟ್ ಮೇಡೆ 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 ಅಂತ ಅಂದ್ರೆ ಆ ದುರಂತ ನಡೆಯೋದು ಅವರಿಗೆ ಗೊತ್ತಿತ್ತು. ಹಾಗಾಗಿ ಆ ವಿಚಾರವನ್ನ ಕೂಡ ಈಗ ಸಂದೇಶವನ್ನ ರವಾನಿಸಿರೋದು.